ಯಾಕಂದರೆ ಎಲ್ಲ ಕಡೆಯಲ್ಲಿ ಹರಿದಾಡುವಂತಹ ಕಾಂಟ್ರವರ್ಸಿಯನ್ನು ನಾವು ಬದಿಗಿಟ್ಟು ನಮ್ಮ ಏನು ಫೋಕಸ್ ಇದೆ ನೋಡಿ. ಹಾಯ್, ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೇನೆ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಫಸ್ಟಿಗೆ ನಾವು ಪ್ರೋಮೋ ನೋಡಿ ಬರುವ, ಪ್ರೋಮೋ ನೋಡಿದ ನಂತರ ನಾವು ಮಾತಾಡುವ ಅಂತ ಹೇಳಿ.
ವಾರದ ಮಧ್ಯದಲ್ಲೇ ಕಾದಿದೆ ಬಿಗ್ ಶಾಕ್.
ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು. ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾ ಹೋಗ್ಬೇಕು ಅಂತ. Bigg Boss, why Bigg Boss? ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ. ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್.
ಎಸ್, ತನಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಅವರು ಒಂದೊಂದು ಮಾತು ಕೇಳುವಾಗ ತುಂಬಾ ಬೇಜಾರಾಗಿದೆ ಎಲ್ಲರಿಗೆ. ಯಾಕಂದರೆ ಅವರು ಇನ್ನು ನಂದು ಇಷ್ಟು ಜೋರು ಮಾತಾಡ್ತಿದ್ದಲ್ಲ, ಇನ್ನು ನಿಮಗೆ ನಾನು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಿ ರಿಟರ್ನ್ ಬಂದರು. ಆದರೆ ಅವರಿಗಿಂತ ಕೆಲವು ಕಂಟೆಸ್ಟೆಂಟ್ ಇದ್ದರು, ಒಳಗೆ ಇದ್ದರು, ಅವರು ಕೂಡ ಎಲಿಮಿನೇಟ್ ಆಗಬೇಕಿತ್ತು. ಕೆಲವರದೆಲ್ಲ ಹೆಸರು ಬಂದಿದೆ, ನಿಮಗೆ ಗೊತ್ತಿರ್ಬೋದು. ಎಲಿಮಿನೇಟ್ ಆಗಬೇಕಿತ್ತು ಅಂತ ಹೇಳುವಾಗ ಅವರದ್ದು ತುಂಬಾ ಲೈಕ್ಸ್ ಇತ್ತು. ಇವರು ಇಂಥವರು ಎಲಿಮಿನೇಟ್ ಆಗಬೇಕಿತ್ತು ಅಂತ ಇತ್ತು. ಯಾಕಂದರೆ ಅವರು ಕೂಡ ಡಿಸರ್ವಿಂಗ್ ಇದ್ದರು. ತನಿಷಾ ಅವರು ಎಲ್ಲರಿಗೆ ಕಂಪೇರ್ ಮಾಡಿದರೆ ತನಿಷಾ ಅವರು ಕೂಡ ಡಿಸರ್ವಿಂಗ್ ಇದ್ದರು. ಬಿಗ್ ಬಾಸ್ ಫಿನಾಲೆ ಒಂದು ಟಾಪ್ 5 ಕಂಟೆಸ್ಟೆಂಟ್ ಆಗಲಿಕ್ಕೆ ಅವರು ಇದಿದ್ರು ಅಂತ ಹೇಳ್ಬೋದು. ತುಕಾಲಿ ಸಂತೋಷ್ ಇವರು ನಾಮಿನೇಟ್ ಆಗಲಿಲ್ಲ. ಸೊ ಅವರು ಡೈರೆಕ್ಟ್ ಫಿನಾಲೆ ಕೂಡ ಹೋಗುವಂತಹ ಚಾನ್ಸಸ್ ಉಂಟು. ಮತ್ತು ಈ ವಿಡಿಯೋ ನೋಡುವಾಗ ಎಲ್ಲರಿಗೆ ಬೇಜಾರಾಗಿದೆ. ತನಿಷ್ ಅವರು ಎಲಿಮಿನೇಟ್ ಆಗಿ ಹೋಗುವಾಗ ಎಲ್ಲರಿಗೆ ಬೇಜಾರಾಗಿದೆ ಅಂತ ಹೇಳ್ಬೋದು. ಪ್ಲಸ್ ಇನ್ನೊಂದು ಏನು ಹೇಳಬೇಕಂದ್ರೆ, ನನಗೆ ನಾಳ್ದು ಬಿಗ್ ಬಾಸ್ ಸ್ಯಾಟರ್ಡೆ ಕಿಚ್ಚನ ಜೊತೆ, ಅದರಲ್ಲಿ ಬಿಗ್ ಬಾಸ್ ಅವರು ಎಂತೆಲ್ಲ ನಮ್ಮ ಒಂದು ಕೋಪ ಇದೆ, ತಾಪ ಇದೆ, ಮೊನ್ನೆ ಆಲ್ಮೋಸ್ಟ್ ಇನ್ಸ್ಟಾದಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು ಹರಿದಾಡುವಂತಹ ವಿಷಯ ಉಂಟು. ಇದರ ಬಗ್ಗೆ ಅವರು ಮಾತಾಡಲೇಬೇಕು. ಯಾಕಂದರೆ ನಿಮಗೆ ಗೊತ್ತಿರಬಹುದು, ರಕ್ಷಕ್ ಅವರು ಹೇಳಿದ್ದು ಕೂಡ ಉಂಟು. ರಕ್ಷಕ್ ಅವ್ರನ್ನ ಇನ್ನೊಂದು ಏನಂದರೆ, ರಕ್ಷಕ್ ಅವರು ಬಿಗ್ ಬಾಸ್ ಹೋಗಿ ಬಂದ ನಂತರ ಸಾರಿ ಕೇಳಿದ್ದಾರೆ ಸುದೀಪ್ ಅವರಿಗೆ. ಯಾಕೆ ಸಾರಿ ಕೇಳಿದ್ದಾರೆ ಅಂದರೆ, ಅವರೊಂದು ಮಾತು ಹೇಳಿದರು. ಹೊರಗೆ ಬಂದಿರುವಾಗ ಎಲ್ಲ ಅವನ ಫ್ರೆಂಡ್ಸ್ ಎಲ್ಲ ಇದ್ದರು, ಆ ಟೈಮಲ್ಲಿ ಮಾತು ಹೇಳಿದರು. ಸುದೀಪ್ ಅವರು ಇರುವ ಅಂದರೆ ಸುದೀಪ್ ಅವರು ಬಂದ ತಕ್ಷಣ ಎಲ್ಲ ಎದ್ದೇಳಿ ನಿಂತು ದೇವರು ಬಂದರು ಅಂತ ಒಂದು ಕ್ಲಾಪ್ಸ್ ಹೊಡಿತಿದ್ರು ಅಂತ ಹೇಳ್ತಿದ್ರು. ಯಾರು ರಕ್ಷಕ್ ಅವರು ಹೇಳ್ತಿದ್ರು.
ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ಈಗ 2 ದಿನದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅಂದರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಹೇಳಿದೆ ಅನ್ನೋದು. ನಾನು ಹೇಳಿದ್ದು ಆ ಕಾಂಟೆಕ್ಸ್ಟಲ್ಲ. ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಅರ್ಥ ಆಗುತ್ತೆ ನಾನು ಯಾವ ಲೈನ್ ಏನಕ್ಕೆ ಹೇಳಿದ್ದೀನಿ ಅಂತ. ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ, ಬೇಜಾರಾಗಿದೆ ಸುದೀಪಣ್ಣಗೆ ಮತ್ತು ಸುದೀಪಣ್ಣ ಫ್ಯಾನ್ಸ್ಗೆ. ತುಂಬ ಗೌರವ ಇದೆ ಸುದೀಪಣ್ಣನ ಮೇಲೆ. ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು. ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ sorry. Thank you so much.
ಅದವರಿಗೆ ಗೊತ್ತಾಗಿದೆ, ಅವರು ಹೇಳಿದ್ದು ತಪ್ಪು ಅಂತ ಗೊತ್ತಾಗಿದೆ. ಹಾಗೆ ಕ್ಷಮೆ ಯಾಚಿಸಿದ್ದಾರೆ ಇನ್ಸ್ಟಾದಲ್ಲಿ, ನೀವು ನೋಡ್ಬೋದು.
ಈಗ ನಾನು ಎಂತ ಹೇಳುವುದಂದ್ರೆ, ಹೀಗೇನೆ ಇವರು ಇಶಾನಿ ಅವರಂತೂ ಸಾರಿ ಕೇಳಲೇಬೇಕು. ಯಾಕಂದ್ರೆ ಅವರು ಹೇಳಿದಂತಹ ಪದ ಈಗ ಕೂಡ ಹರಿದಾಡ್ತಾ ಉಂಟು, ಎಲ್ಲ ಕಡೆಯಲ್ಲಿ ಹರಿದಾಡ್ತಾ ಉಂಟು. ಅವರನ್ನು ರುಬ್ಬುತ್ತಿದ್ದಾರೆ ಅಂತ ಹೇಳ್ಬೋದು. ಅವರ ಇನ್ಸ್ಟಾದಲ್ಲಿ ನಾ ಹೇಳಬೇಕಾದ್ರೆ ಅವರದು ಲೈಕ್ಸ್ ಇಲ್ಲ, ಕಮೆಂಟೇ ಜಾಸ್ತಿ ಉಂಟು. ಅವರ ಫಾಲೋವರ್ಸ್ಗಿಂತ ಜಾಸ್ತಿ ಕಮೆಂಟ್ಸ್ ಉಂಟು ಅಂತ ಹೇಳ್ಬೋದು. ಅದು ಸಹ ಕಮೆಂಟ್ಸ್ ಈ ಥರ ಆ ಥರ ಕಮೆಂಟ್ಸ್ ಕೂಡ ಅಲ್ಲ, ಅದೊಂದು ಬೇರೆನೇ ರೀತಿಯ ಕಮೆಂಟ್ಸ್. ಇಷ್ಟರ ತನಕ ಯಾರು ಕೂಡ ಅಂತಹ ಒಂದು ಕಮೆಂಟ್ಸನ್ನು ಮಾಡಿರ್ಲಿಕ್ಕಿಲ್ಲ ಯಾರಿಗೂ ಕೂಡ. ಇದೊಂದು ಫಸ್ಟ್ ಟೈಮ್ ಈ ಥರ ಒಂದು ಕಮೆಂಟ್ ಮಾಡಿದ್ದು ಬಿಗ್ ಬಾಸಲ್ಲಿ ಒಂದು ಕಂಟೆಸ್ಟೆಂಟಿಗೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಮಾಡಿದ ತಪ್ಪು, ಅದನ್ನು ಅವರು ಒಪ್ಪಿಕೊಳ್ಳೇಬೇಕು. ಒಪ್ಪಿಕೊಳ್ಳಿದ ನಂತರನೇ ಎಲ್ಲರೂ ತಂಡಾಗೋದು ಅಂತ ಹೇಳ್ಬೋದು. ಪ್ಲಸ್ ಏನಂದರೆ, ಈಗ ಒಂದು ಖಾಲಿ ಒಂದು 1 ವೀಕ್, ಈ ವೀಕ್ ಬಿಡಿ, ಇನ್ನು ಖಾಲಿ 1 ವೀಕ್ ಉಂಟು. 1 ವೀಕಲ್ಲಿ ಡಿಸೈಡ್ ಆಗ್ತದೆ ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಆಗ್ತಾರೆ, ಹೇಗಿರ್ತಾರೆ ನಮ್ಗೆ ಗೊತ್ತಿಲ್ಲ. ಆದರೆ ನಾನೊಂದು ಹೇಳ್ತೇನೆ, ಈಗ ಕಾಂಟ್ರವರ್ಸಿ ನಿಮಗೆ ಗೊತ್ತಿರ್ಬೋದು, ಅವರು ಹಾಗೆ ಅಂತೆ, ಇವರು ಹೀಗೆ ಅಂತೆ, ಹಾಗೆ ಅವರು ಹೊರಗಿರುವಾಗ ಹಾಗೆ ಮಾಡಿದ್ರಂತೆ, ಹೀಗೆ ಮಾಡಿದ್ರಂತೆ, ನಮಗೆ ಗೊತ್ತಿಲ್ಲ. ಎಂತ ಬೇಕಾದ್ರೂ ಇರಲಿ, ನಮಗೆ ಮೇಯ್ನ್ ಬೇಕಿದ್ದದ್ದು ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತಾರೆ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ರಿಯಲ್ ಮುಖಗಳೇ ಕಾಣುದು. ಈಗ ನನಗೆ ನೋಡುವ ಪ್ರಕಾರ ಬಿಗ್ ಬಾಸ್ ಅಂತ ಹೇಳುವಾಗ ನಮಗೆ ರಿಯಲ್ ಮುಖಗಳೇ ಕಾಣುದು. ಅದರಲ್ಲಿ ಫೇಕ್ ಸಿಂಪತಿ ಅಂತ ಕಾಣಲಿಕ್ಕೆ ಹೋಗುದಿಲ್ಲ. ಇದ್ರೂ ಕೂಡ ಒಂದು 2 ವೀಕ್ಸ್ ಇರ್ಬೋದು ಸಿಂಪತಿ ಫೇಕ್ ಎಲ್ಲ. ಆ 2 ವೀಕ್ಸ್ ಬಿಟ್ಟು ಬಾಕಿ ನಾವು ಅಲ್ಲಿಯೇ ಇರ್ತೀವಿ ಪರ್ಮನೆಂಟ್ ಆಗಿ. ಅಲ್ಲಿ ಇರುವಾಗ ನಮಗೆ ಸಿಂಪತಿ ಕೂಡ ಬರುವುದಿಲ್ಲ, ಫೇಕ್ ಎಂತ ಕೂಡ ನಮ್ಮ ಎಕ್ಸ್ಪ್ರೆಷನ್ ಕೂಡ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಬೇಗ ಕ್ಯಾಪ್ಚರ್ ಕೂಡ ಮಾಡ್ತದೆ. ಹಾಗಾಗಿ ನಾವು ಬಿಗ್ ಬಾಸ್ ನೋಡಿ ಡಿಸಿಷನ್ ತೆಕ್ಕೊಳ್ಬೇಕು. ನಾವು ಹೊರಗೆ ಹೇಗೆ ಬೇಕಾದ್ರೂ ಇಲ್ಲಿ ಹೊರಗೆ ಎಲ್ಲರೂ ಒಂದೇ, ಯಾರು ಕೂಡ ಸಾಚಗಳಲ್ಲ, ನಿಮಗೆ ಗೊತ್ತಿರ್ಬೋದು. ಎಲ್ಲರೂ ಒಂದೊಂದು ಪ್ರಾಬ್ಲಮ್ಸ್ ಹಾಗೆ ಹೀಗೆ ಎಲ್ಲ ಇರ್ತದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತಾರೆ ಅಂತ ನಮಗೆ ಬೇಕು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಒಳ್ಳೆ ಇದ್ದಾರೆ ಅವರಿಗೆ ನಾವು ಓಟ್ ಹಾಕಬೇಕು. ನನ್ನ ನೋಡಿದ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅವರು ತುಂಬಾನೇ ಒಳ್ಳೆ ಆಟ ಆಡ್ತಿದ್ದಾರೆ, ಅವರಿಗೆ ಗೊತ್ತುಂಟು. ಆದ್ಮೇಲೆ ಎಲ್ಲಿ ಮಾತಾಡಬೇಕು ಅಲ್ಲಿ ಅವರು ನಾರ್ಮಲ್ ಆಗಿ ಮಾತಾಡ್ತಾರೆ. ಜೋರು ಮಾತಾಡ್ಲಿಕ್ಕಂತೂ ಜೋರು ಮಾತಾಡಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ನಾನು ಹೇಳ್ತೇನೆ ಏನಂದರೆ, ನೋಡುವ ಎಂತಾಗ್ತದೆ ಅಂತ ಬಿಗ್ ಬಾಸಲ್ಲಿ. ಆದರೆ ನಮ್ಮ ಫ್ಯಾನ್ ಏನಿದೆ, ನಮ್ಮ ಫ್ಯಾನ್ ಪೇಜ್ ಏನಿದೆ, ಅದನ್ನು ನಾವು ಇನ್ನಷ್ಟು ಬಲಿಷ್ಠ ಪಡಿಸಲೇಬೇಕು ಅಂತ ಹೇಳಬೇಕು. ನಾವು ಇನ್ನಷ್ಟು ಬಲಿಷ್ಠ ಪಡಿಸಲೇಬೇಕು. ಯಾಕಂದರೆ ಇನ್ನು ಖಾಲಿ ಒಂದು ವಾರ ಇರೋದು, ಒಂದು ವಾರದಲ್ಲಿ ಡಿಸೈಡ್ ಆಗ್ತದೆ. ನೀವು ಇಷ್ಟು ನನಗೆ ಕಮೆಂಟ್ ಮಾಡ್ತೀರಿ, ತುಂಬ ಮೆಸೇಜ್ ಮಾಡ್ತೀರಿ, ಅಷ್ಟು ಎಂಕರೇಜ್ ಮಾಡ್ತೀರಿ. ಆದರೆ ಅದುವೇ ಎಂಕರೇಜ್ ನಮ್ಮ ಫೋನಲ್ಲಿ ಇರಬೇಕು ಅಂತ ಹೇಳ್ತೇನೆ ನಾನು. ಫೋನಲ್ಲಿ ನಾವು ಓಟ್ ಮಾಡಿ ವಿನ್ ಮಾಡಬೇಕು ಅಂತ ಹೇಳ್ತೇನೆ. ಯಾಕಂದರೆ ಎಲ್ಲ ಕಡೆಯಲ್ಲಿ ಹರಿದಾಡುವಂತಹ ಕಾಂಟ್ರವರ್ಸಿಯನ್ನು ನಾವು ಬದಿಗಿಟ್ಟು ನಮ್ಮ ಏನು ಫೋಕಸ್ ಇದೆ ನೋಡಿ. ಇಲ್ಲಿ ಸಿಕ್ಕುವ, until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Love you all.